ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈಗೀಗೆಲ್ಲ ನಟ ನಟಿಯರಿಗೆ 30 ವರ್ಷ ದಾಟ್ತು ಅಂದರೆ ಶುರುವಾಗೋದು ಒಂದೇ, ಮದುವೆ ಯಾವಾಗ ಮದುವೆ ಯಾವಾಗ ಅನ್ನೋ ಪ್ರಶ್ನೆ. ನಟರಿಗಿಂತ ನಟಿಯರಿಗೆ ಇದು ದೊಡ್ಡ ತಲೆನೋವು. ನಟರ ವಯಸ್ಸು 40 ದಾಟಿದ್ರೂ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ, ಅಷ್ಟಾಗಿ ಪ್ರಶ್ನೆ ಕೂಡ ಮಾಡಲ್ಲ. ಆದರೆ ನಟಿಯರ ವಿಷಯಕ್ಕೆ ಬಂದರೆ ಇದು ತದ್ವಿರುದ್ಧ. ಅವ್ರ ಮದುವೆ ಬಗ್ಗೆ ನಟಿಯರಿಗೆ ಚಿಂತೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅಭಿಮಾನಿಗಳಿಗೆ ಮಾತ್ರ ತಮ್ಮ ನೆಚ್ಚಿನ ನಟಿಯ ಮದುವೆ ಯಾವಾಗ ಅನ್ನೋ ಚಿಂತೆಯಲ್ಲೇ ಇರ್ತಾರೆ. ಹೋದಲ್ಲಿ ಬಂದಲ್ಲಿ ಇದನ್ನೇ ಕೇಳಿ ಕೇಳಿ ಜೀವ ಹಿಂಡ್ತಾರೆ. ಅಂಥವರಲ್ಲಿ ನಟಿ ವೈಷ್ಣವಿ ಕೂಡ ಒಬ್ರು. ವೈಷ್ಣವಿಗೆ ವಯಸ್ಸು 30 ದಾಟ್ ಹೋಗ್ತಾ ಇದೆ. ಹೀಗಾಗಿ ಮದುವೆ ಯಾವಾಗ ಅನ್ನೋ ಕಾಟ ಶುರು ಮಾಡಿದ್ದಾರೆ. ಇದನ್ನ ಕೇಳಿ ಕೇಳಿ ವೈಷ್ಣವಿ ಕೂಡ ಸುಸ್ತಾಗಿ ಹೋಗಿದ್ದಾರೆ. ಪದೇ ಪದೇ ಇದೇ ಪ್ರಶ್ನೆಯನ್ನ ಯಾಕೆ ಕೇಳ್ತೀರಾ ಅಂತ ವೈಷ್ಣವಿ ಗೌಡ ಹಲವು ಬಾರಿ ಬೇಸರ ಮಾಡ್ಕೊಂಡಿದ್ದೂ ಇದೆ. ಆದರೂ ಅಭಿಮಾನಿಗಳು ಅದೇ ಪ್ರಶ್ನೆಯನ್ನ ಕೇಳ್ತಿರ್ತಾರೆ. ಹೀಗಾಗಿಯೇ ಈಗ ಗುಡ್ ನ್ಯೂಸ್ ಕೊಡಲು ಮುಂದಾಗಿದ್ದಾರೆ. ಶೀಘ್ರದಲ್ಲೇ ಹಸೆಮಣೆ ಏರಲಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಮದುವೆ ಬಗ್ಗೆ ನಾನೇ ಹೇಳ್ತೀನಿ ಅಂತ ಸ್ವತಃ ವೈಷ್ಣವಿಯವರೇ ಹೇಳಿದ್ದಾರೆ. ನಟಿ ವೈಷ್ಣವಿಯವರ ಮದುವೆ ಕಹಾನಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ವೈಷ್ಣವಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಅಗ್ನಿ ಸಾಕ್ಷಿಯಾಗಿ ಇಡೀ ಕರುನಾಡಿನ ಮನೆ ಆಳಿದ ನಟಿ ಈಕೆ. ಸದ್ಯ ಸೀತಾರಾಮದಲ್ಲಿ ಸೀತೆಯಾಗಿರೋ ವೈಷ್ಣವಿ ಎಲ್ಲರ ಪಾಲಿನ ಫೇವ್ರೆಟ್. ಆದರೆ ಮದುವೆ ಅನ್ನೋದು ಮಾತ್ರ ವೈಷ್ಣವಿಗೆ ದೊಡ್ಡ ಶಾಕ್. ಯಾಕಂದರೆ ಈ ಹಿಂದೆ ಒಂದು ಬಾರಿ ದೊಡ್ಡ ಪೆಟ್ಟು ತಿಂದಿದ್ರು. ಎಂಗೇಜ್ಮೆಂಟ್ ಮಾಡಿಕೊಂಡು ಮದುವೆ ಮುರ್ಕೊಂಡಿದ್ರು. 2022ರ ನವೆಂಬರ್ನಲ್ಲಿ ವೈಷ್ಣವಿ ಗೌಡ ವಿದ್ಯಾಶಂಕರ್ ಎರಡೂ ಕುಟುಂಬದ ಮುಂದೆ ಹಾರ ಬದಲಿಸಿಕೊಂಡಿದ್ರು. ಸದ್ಯದಲ್ಲೇ ಮದುವೆ ಆಗಲಿದ್ದಾರೆ ಅನ್ನೋ ಸುದ್ದಿಯಾಗಿತ್ತು. ಎಲ್ಲರೂ ಇದನ್ನೇ ಎಂಗೇಜ್ಮೆಂಟ್ ಅಂದಿದ್ರು. ಆಮೇಲೆ ವೈಷ್ಣವಿ ಕುಟುಂಬವೇ ಇದು ಎಂಗೇಜ್ಮೆಂಟ್ ಅಲ್ಲ, ಇದು ಹೂ ಮುಡ್ಸೋ ಶಾಸ್ತ್ರ ಅಂತ ಸ್ಪಷ್ಟನೆ ನೀಡಿತ್ತು. ಅಲ್ಲಿಗೆ ವೈಷ್ಣವಿ ಮದುವೆ ಆಗ್ತಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಆದರೆ ಇದಾದ ಕೆಲವೇ ದಿನಗಳಲ್ಲಿ ವೈಷ್ಣವಿ ಮದುವೆ ಆಗಬೇಕಿದ್ದ ಹುಡುಗನ ಕುರಿತಾದ ಆಡಿಯೋ ಒಂದು ರಿವೀಲ್ ಆಗಿತ್ತು. ಇದು ದೊಡ್ಡ ಸುದ್ದಿಯಾಗ್ತಾ ಇದ್ದಂತೆ ವೈಷ್ಣವಿ ಮದುವೆ ಸಂಬಂಧವನ್ನೇ ಮುರ್ಕೊಂಡಿದ್ರು. ಈ ಬಗ್ಗೆ ಸಣ್ಣದೊಂದು ಕ್ಲಾರಿಟಿ ಕೊಟ್ಟಿದ್ರು. ಅದು ನನ್ನ ತಾಯಿಯಿಂದ ಬಂದ ಸಂಬಂಧ ಆಗಿತ್ತು. ಕೆಲ ದಿನಗಳ ಬಳಿಕ ಸಂದರ್ಭ ಬದಲಾಯಿತು. ನಾವೀಗ ಸಂಬಂಧ ಮುಂದುವರೆಸಲ್ಲ. ಜೀವನದಲ್ಲಿ ಏನಾಗುತ್ತೋ ಅದೆಲ್ಲವೂ ಒಳ್ಳೆಯದಕ್ಕೆ ಆಗೋದು. ನನಗೆ ಇಂದಿಗೂ ಕೂಡ ರಿಲೇಶನ್ಶಿಪ್ನಲ್ಲಿ ನಂಬಿಕೆ ಇದೆ. ಮುಂದೊಂದು ದಿನ ನನಗೂ ಮದುವೆಯಾಗಿ ಕುಟುಂಬ ಇರುತ್ತೆ ಅಂತ ನಂಬಿದ್ದೇನೆ. ಈ ರೀತಿಯ ಘಟನೆಗಳು ನನ್ನ ನಂಬಿಕೆಯನ್ನು ಮುರಿಯೋದಿಲ್ಲ ಅಂತ ತಮ್ಮ ಮನದಾಳದ ಮಾತನ್ನು ಹಂಚಿಕೊಂಡಿದ್ರು. ಆತ್ಮೀಯರೇ, ಇದೆಲ್ಲ ಆಗಿ 3 ವರ್ಷ ಆಗ್ತಾ ಬಂತು. ಇದೇ ಹೊತ್ತಲ್ಲಿ ಮತ್ತೊಮ್ಮೆ ಮದುವೆ ಬಗ್ಗೆ ಮನಸ್ಸು ಮಾಡಿದಂತಿದೆ. ಶೀಘ್ರದಲ್ಲೇ ಹಸೆಮಣೆ ಏರೋ ಸುಳಿವು ಕೊಟ್ಟಿದ್ದಾರೆ. ಅದು ಕೂಡ ಸೀತಾರಾಮ ಸೀರಿಯಲ್ನ ಕೋ ಆರ್ಟಿಸ್ಟ್ ಜೊತೆ ತಮ್ಮ ಮನದ ಮಾತು ಹಂಚಿಕೊಂಡಿದ್ದಾರೆ.
ನಟಿ ಮೇಘನಾ ಶಂಕರಪ್ಪ ನಿಮ್ಮ ಮದುವೆ ಯಾವಾಗ, ಯಾರ ಜೊತೆ ಅಂತ ನೇರ ನೇರ ಕ್ವಶನ್ ಮಾಡ್ತಾರೆ. ಇದನ್ನ ಕೇಳ್ತಾ ಇದ್ದಂತೆ ವೈಷ್ಣವಿ ಫುಲ್ ಸೈಲೆಂಟ್, ಏನು ಮಾತನಾಡದೆ ಮೌನಕ್ಕೆ ಶರಣಾಗಿದ್ರು. ಆಗ ಅಶೋಕ್, ಅದನ್ನೆಲ್ಲ ಬಿಡಿ, ಯಾವ ವರ್ಷ ಮದುವೆ ಆಗ್ತೀರಾ ಅನ್ನೋದನ್ನಾದ್ರೂ ಹೇಳಿ ಅಂತ ಇದ್ದಂತೆ ಇದಕ್ಕೆ ಉತ್ತರಿಸಿದ ವೈಷ್ಣವಿ, ಯಾವಾಗಾದ್ರೂ ಆಗ್ಲಿ, ಖುಷಿಯಾಗಿರಲಿ ಅಂದಿದ್ದಾರೆ. ಆಮೇಲೆ ಮೇಘನಾ ಬೇಗ ಹೇಳಿ ಯಾವಾಗ ಗುಡ್ ನ್ಯೂಸ್ ಅಂತ ಇದ್ದಂತೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲೇ ಹೇಳ್ಕೋತೀನಿ ಅಂದಿದ್ದಾರೆ. ಇದನ್ನ ಕೇಳ್ತಾ ಇದ್ದಂತೆ ನಟಿ ಮೇಘನಾ ಆದಷ್ಟು ಬೇಗ ವೈಷ್ಣವಿ ಗುಡ್ ನ್ಯೂಸ್ ಕೊಡ್ತಾರೆ ಅಂತ ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ. ಆತ್ಮೀಯರೇ, ನಟಿ ವೈಷ್ಣವಿ ಮನೆಯಲ್ಲಿ ಒಳ್ಳೆ ಸ್ಥಿತಿವಂತರೆ, ಬಡತನ ಇಲ್ಲ, ಅಕ್ಕ ತಮ್ಮ ಅಪ್ಪ ಅಮ್ಮ ಬಿಟ್ಟರೆ ಬೇರೆ ಯಾರೂ ಇಲ್ಲ, ತಂದೆ ಕೋಟಿ ಕೋಟಿ ಕುಳ, ಹೀಗಾಗಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಮಗಳು ದೊಡ್ಡ ನಟಿ ಬೇರೆ, ಹೀಗಾಗಿ ಸಾವಿರಾರು ಪ್ರಪೋಸಲ್ಸ್ ಬಂದಿದೆ. ಅಷ್ಟೇ ಯಾಕೆ, ಸುಮಾರು 300ಕ್ಕೂ ಅಧಿಕ ಲವ್ ಪ್ರಪೋಸಲ್ಗಳು ಬಂದಿದ್ವು ಅಂತ ಖುದ್ದು ವೈಷ್ಣವಿಯವರೇ ಹಿಂದೊಮ್ಮೆ ಹೇಳ್ಕೊಂಡಿದ್ದಾರೆ. ಇವತ್ತಿಗೂ ಕೂಡ ವೈಷ್ಣವಿ ಮದುವೆಗೆ ಸಾಲು ಸಾಲು ಆಫರ್ ಬರ್ತಾ ಇದೆ. ಆದರೆ ಅದ್ಯಾಕೋ ವೈಷ್ಣವಿ ಇಷ್ಟು ದಿನ ಮನ್ಸು ಮಾಡಿರಲಿಲ್ಲ. ಆದರೆ ಈಗ ಮದುವೆಗೆ ತಯಾರಿಯಾದಂತೆ ಕಾಣ್ತಾ ಇದೆ. ಕನ್ನಡಿಗರ ಪಾಲಿಗೆ ಅಗ್ನಿಸಾಕ್ಷಿಯ ಸನ್ನಿಧಿಯಾಗಿ ಪರಿಚಿತಗೊಂಡ ವೈಷ್ಣವಿ ಗೌಡ ಲಕ್ಷಾಂತರ ಅಭಿಮಾನಿಗಳ ಪಾಲಿನ ನೆಚ್ಚಿನ ನಟಿ. ಅಗ್ನಿಸಾಕ್ಷಿ ಸೀರಿಯಲ್ ಬಳಿಕ ಬಿಗ್ ಬಾಸ್ ಮನೆಯಲ್ಲೂ ಕಾಣಿಸಿಕೊಂಡ ವೈಷ್ಣವಿ ತಮ್ಮ ಸೀದಾ ಸಾದಾ ನಡೆಯಿಂದ ತುಂಬಾ ಹತ್ತಿರ ಆಗಿದ್ರು. ಇದಾದ ಬಳಿಕ ಒಂದೆರಡು ಸಿನಿಮಾಗಳಲ್ಲಿಯೂ ನಟಿಸಿದ ವೈಷ್ಣವಿಗೆ ಅಷ್ಟೊಂದು ದೊಡ್ಡ ಸಕ್ಸಸ್ ಸಿಗಲಿಲ್ಲ. ಹೀಗಾಗಿ ಕಿರುತೆರೆಗೆ ಮರಳಿದ ವೈಷ್ಣವಿ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಸೀತಾರಾಮ ಸೀರಿಯಲ್ನಲ್ಲಿ ಮೋಡಿ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಇನ್ನೊಂದು ವಿಷಯ ಹೇಳೋದು ಮರೆತ್ವಿ. ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾ ಪಾಲಿನ ರಾಮನಾಗಿರೋ ಗಗನ್ ಮತ್ತು ವೈಷ್ಣವಿ ಹೆಸರು ತುಂಬಾನೇ ತಳುಕು ಹಾಕೊಂಡಿದೆ. ವೈಷ್ಣವಿಗೂ ಮದುವೆ ಹೆಸರಲ್ಲಿ ಮೋಸ ಆಗಿದೆ. ಇನ್ನೇನು ಮದುವೆ ಸೆಟ್ ಆಯಿತು ಅನ್ನೋ ಹೊತ್ತಲ್ಲಿ ಮದುವೆ ಮುರಿದು ಬಿದ್ದಿದೆ. ಇನ್ನು ಗಗನ್ ವಿಷಯಕ್ಕೆ ಬರೋದಾದ್ರೆ, ವರ್ಷದ ಹಿಂದಷ್ಟೇ ಲವ್ ಬ್ರೇಕಪ್ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಇಬ್ಬರು ಒಬ್ಬಂಟಿ, ನೋಡೋದಿಕ್ಕೂ ಅದ್ಭುತ ಜೋಡಿಯಂತಿದೆ. ಸೀರಿಯಲ್ನಲ್ಲಿ ಜೋಡಿಯಾದವರು ನಿಜ ಜೀವನದಲ್ಲೂ ಜೋಡಿ ಆಗಲಿ ಅಂತ ಅದೆಷ್ಟೋ ಜನ ಹರಸ್ತಿದ್ದಾರೆ. ಕೆಲವೊಂದು ಕಡೆ ಇವರಿಬ್ಬರು ಲವ್ನಲ್ಲಿ ಬಿದ್ದಿದ್ದಾರೆ ಅನ್ನೋ ಸುದ್ದಿ ಕೂಡ ಹರಿದಾಡ್ತಿದೆ. ಆದರೆ ಈ ಬಗ್ಗೆ ಯಾರೂ ಕೂಡ ಹೇಳ್ಕೊಂಡಿಲ್ಲ. ನೋಡೋಣ, ನಟಿ ವೈಷ್ಣವಿ ಮದುವೆಗೆ ರೆಡಿಯಾದಂತಿದೆ. ಹುಡುಗ ಯಾರು, ಯಾವಾಗ ಮದುವೆ ಅನ್ನೋದನ್ನು ಅವರೇ ಹೇಳ್ತಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.